ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So ಇವತ್ತು ನಾನು ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆಚೆ ಹೋಗ್ತಾ ಇದ್ದೀನಿ, ಆಲ್ ರೆಡಿ ಆಗಿದ್ದೀನಿ, ತಿಂಡಿ ಕೂಡ ಆಯಿತು. ಸೊ ಹಾಗಾಗಿ ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗೋಣ ಆಚೆ ಅಂತ ಅಂದ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಫಸ್ಟ್ ನಾನು ಬ್ಯಾಂಕಿಗೆ ಹೊರಟೆ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಅದನ್ನ ಮುಗಿಸ್ಕೊಂಡು ನಾನು ಥಾಮ್ಸ್ ಬೇಕ್ರಿಗೆ ಬಂದೆ. ಇಲ್ಲಿ ಸ್ವಲ್ಪ ನಾನು ಚಿಪ್ಸ್ ಪರ್ಚೇಸ್ ಮಾಡಿಕೊಂಡು ಹೊರಟೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಮೋಡ ಬೇರೆ ಇತ್ತು, ತುಂಬಾ ಚೆನ್ನಾಗಿ ಅನ್ಸಿತ್ತು ಬೈಕ್ ಡ್ರೈವ್ ಮಾಡಕ್ಕೆ. ನಂತರ ಸ್ವಲ್ಪ ಪೋಸ್ಟ್ ಕಳ್ಸೋದಿತ್ತು, ಸೊ ಪೋಸ್ಟ್ ಆಫೀಸಿಗೆ ಬಂದೆ, ಇಲ್ಲಿ ಕೆಲಸ ಮುಗಿಸ್ಕೊಂಡೆ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ನಾನು ಝೂಡಿಯೋಗೆ ಬಂದಿದ್ದೀನಿ. ಬ್ಯಾಂಕ್ ಕೆಲಸ ಎಲ್ಲ ಮುಗೀತು. ಸೊ ಹಾಗಾಗಿ ಇವಾಗ ಒಂದು ಗಂಟೆ ಆಗಿದೆ. ಬಟ್ ಲಂಚ್ ಮಾಡಬೇಕು. ಬಟ್ ಅದಕ್ಕಿಂತ ಮುಂಚೆ ಝೂಡಿಯೋಲಿ ಸ್ವಲ್ಪ ಶಾಪಿಂಗ್ ಮಾಡಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಸೊ ಇವಾಗ ಝೂಡಿಯೋಲಿದ್ದೀನಿ.
ಈ ಹೀಲ್ಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಟ್ರೈ ಕೂಡ ಮಾಡ್ಕೊಂಡು ನೋಡಿದೆ, ತುಂಬಾ ಚೆನ್ನಾಗಿ ಅನ್ಸಿತ್ತು. ಕುಷನ್ ಕೂಡ ಇದೆ ಒಳಗಡೆ, ಸೊ ಇಷ್ಟ ಆಗ್ತಿತ್ತು. ಎರಡು ಕಲರ್ಗಳಿದ್ವು ಇದರಲ್ಲಿ, ಒಂದು ಗ್ರೀನ್ ಕಲರ್, ಆಮೇಲೆ ಒಂದು ಲ್ಯಾವೆಂಡರ್ ಕಲರ್. ಸೊ ಸ್ವಲ್ಪ ಕನ್ಫ್ಯೂಷನ್ ಇದ್ದೆ, ಏನ್ ಮಾಡೋದು ಅಂತ, ತಗೊಳೋದ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ನಿಮ್ಗೂ ನಂತರನೇ ಶಾಪಿಂಗ್ ಹೋದಾಗ ತುಂಬಾ ಕನ್ಫ್ಯೂಷನ್ ಆಗ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ನಾನು ಟ್ರಯಲ್ ರೂಮಿಗೆ ಬಂದಿದ್ದೀನಿ. ಸ್ವಲ್ಪ ಬಟ್ಟೆ ಟ್ರೈ ಮಾಡೋಣ ಅಂತ. ಹೇಗಿದೆ ನೋಡೋಣ ಬನ್ನಿ. ಸೊ ಆಮೇಲೆ ರಿವ್ಯೂ ಕೊಡ್ತೀನಿ ಕಂಪ್ಲೀಟಾಗಿ ಹೇಗೆ ಅನಿಸ್ತು ನನ್ನ ಝೂಡಿಯೋ ಅಂತ. ನನ್ನ ಫಸ್ಟ್ ಔಟ್ಫಿಟ್ ಅಷ್ಟೊಂದೇನು ಚೆನ್ನಾಗಿ ಅನಿಸ್ತಿಲ್ಲ, ಬಟ್ ಆದರೂ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು, ತೊಗೊಳೋದ ಇಲ್ಲ ಅಂತ. ಪ್ಯಾಂಟ್ ಇಷ್ಟ ಆಗ್ತಿದೆ, ಬಟ್ ಸ್ವಲ್ಪ ಲೂಸ್ ಲೂಸ್ ಆಗಿದೆ. ಸೊ ನೆಕ್ಸ್ಟ್ ಟ್ರೈ ಮಾಡೋಣ. ಸೊ ಇದು ನನ್ನ black and black outfit. So ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ. ಫಿಟ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸ್ತದೆ ನನಗೆ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಫ್ರೆಂಡ್ಸ್, ಯಾಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತದೆ, ಇದು ತೊಗೊಳೋದಾ ಇದು ತೊಗೊಳೋದಾ ಏನು ಮಾಡೋದು ಅಂತ. ಸೊ ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ ಆಚೆ. ಸೊ ಗಾಡಿ ರೆಡಿ ಮಾಡ್ತಾಯಿದ್ದೀನಿ ಹೊರಡೋಕ್ಕೆ. ಪಿ ಜಿಗೆ ಹೋಗಿ ತೋರಿಸ್ತೀನಿ ಏನೇನು ಖರೀದಿ ಮಾಡೀನಿ ಅಂತ. ಹಾಯ್ ಫ್ರೆಂಡ್ಸ್, ಸೊ ಇವಾಗ ಜಸ್ಟ್ ನಾನು ಬಂದಿದ್ದೀನಿ ಪಿ ಜಿಗೆ. ಸೊ ನಾನು ತೋರಿಸ್ತೀನಿ ನಿಮಗೆ ನಾನು ಏನೇನು ತೊಗೊಂಬಂದೆ ಅಂತ. ಸೊ ಫಸ್ಟ್ ನಾನು ತೊಗೊಂಡಿದ್ದು ಈ ಹೀಲ್ಸ್. ಸೊ ಇದು ನೀವು ವಿಡಿಯೋಲಿ ನೋಡಿರ್ಬೋದು ನಂಗೆ ಎಷ್ಟು ಇಷ್ಟ ಆಯಿತು ಅಂತ. ಇದು ಒಂಥರ ಬೇಬಿ ಪಿಂಕು ಅಲ್ಲ, ಒಂಥರ ನ್ಯೂಡ್ ವೈಲೆಟ್ ಕಲರ್ ಅಂತಾರಲ್ಲ ಆ ಥರ ಇದೆ, ತುಂಬ ಲೈಟ್ ಕಲರ್. ಸೊ ಇದು ಎಲ್ಲ ಡ್ರೆಸ್ಸಸ್ಗೂ ಸೂಟ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಇದನ್ನು ತೊಗೊಂಬಂದೆ. ಇಷ್ಟು ಬ್ಲಾಕ್ ಹೀಲ್ಸ್ ಇದೆ. ಸೊ ಬ್ಲಾಕ್ ಹೀಲ್ಸ್ ತುಂಬಾ ಕಂಫರ್ಟಬಲ್ ಇರುತ್ತೆ ಜಾಸ್ತಿ ಹೊತ್ತು ನಡೆಯೋಂಗಿದ್ರೆ ಹೀಲ್ಸಲ್ಲಿ. ಸೊ ನಾನು ಆಲ್ರೆಡಿ ಉದ್ದ ಇರೋದ್ರಿಂದ ಇಷ್ಟು ಹೀಲ್ಸ್ ತೊಗೊಂಡಿದ್ದೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಹೀಲ್ಸ್ ಅಂತಂದರೆ. ಉದ್ದ ಇರೋದ್ರಿಂದ ಹೀಲ್ಸ್ ಅಂತೂ ಹಾಕೊಳಕ್ಕೆ ಆಗ್ತಿರಲಿಲ್ಲ. ಬಟ್ ಇದು ನನಗೆ ಸಿಕ್ಸ್ ನೈಂಟಿ ನೈನ್ ರುಪೀಸಲ್ಲಿ ಸಿಕ್ತು. ಸೊ ನನಗೆ ವರ್ತ್ it ಅನಿಸ್ತು. ಶೂ ಸೈಜ್ ಬಂದು ಫಾರ್ಟಿ ಒನ್, ಸಿಕ್ಕಾಪಟ್ಟೆ ಕಷ್ಟ ಈ ಸೈಜ್ ಅಂತೂ ಸಿಗೋದು. ಫಾರ್ಟಿ ಒನ್, ಫಾರ್ಟಿ ಟೂ ಈ ಸೈಜಸ್ ಅಂತೂ ಸಿಗಲ್ಲ ಆ, ಉದ್ದ ಕಾಲಿರೋದ್ರಿಂದ. ಸೊ ಯಾವಾಗ ಏನು ಸಿಗತ್ತೆ ನಾನು ತೊಗೊಂಡ್ಬಿಡ್ತೀನಿ ಇಮಿಡಿಯೇಟಾಗಿ. ಸೊ ಹಾಗಾಗಿ ಇದನ್ನು ನಾನು ತೊಗೊಂಡೆ. ನೆಕ್ಸ್ಟ್ ನಾನು ತೊಗೊಂಡಿದ್ದು ಈ ನಾಲ್ಕು ನೇಲ್ ಪಾಲಿಶ್ಗಳು. ಈ ಕಲರ್ಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲ್ಯಾವೆಂಡರ್ ಕಲರ್ ಇದೆ, ಪಿಂಕ್, ಗ್ರೀನ್ ಆ್ಯಂಡ್ ಬ್ಲೂ. ಈ ಕಲರ್ಸ್ ತುಂಬಾನೇ ಚೆನ್ನಾಗಿ ಕಾಣತ್ತೆ ಉಗುರ ಮೇಲೆ ನೀವು ಹಚ್ಕೊಂಡಾಗ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕಲರ್ಸ್. ಇದು ಆ, ಇದು ಪ್ರೈಸ್ ಬಂದು one ninety nine rupees. So almost fifty rupees ಬೀಳುತ್ತೆ ಒಂದು ನೇಲ್ ಪಾಲಿಶ್ಗೆ. ನಾನು ಇವಾಗ ಯೂಸ್ ಮಾಡ್ತಿರೋ ಕಲರ್ ಇದು, ಇದು ನೈಕಾದು. ಸೊ ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಮಾಡೋಣ ಅನ್ನೋಗೋಸ್ಕರ ಇದನ್ನು ತೊಗೊಂಬಂದೆ. ಸೊ ಇದೆರಡು ನಾನು ಪರ್ಚೇಸ್ ಮಾಡಿದೆ. ಬಟ್ ನಾನು ಮೇನಾಗಿ ಹೋಗಿದ್ದು ಬಟ್ಟೆ ಪರ್ಚೇಸ್ ಮಾಡೋಣ ಅಂತ, ಟಾಪ್ಸ್ ಇಲ್ಲ ಜೀನ್ಸ್ ಆ ಥರ. ಸೊ ನಾನು ಪ್ಯಾಂಟ್ಸ್ ಟ್ರೈ ಮಾಡಿದೆ, ಜೀನ್ಸ್ ಟ್ರೈ ಮಾಡಿದೆ, ಟೀ ಶರ್ಟ್ ಕೂಡ ಟ್ರೈ ಮಾಡಿದೆ. ಬಟ್ ನಂಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಯಾಕಂದ್ರೆ ರೀಲ್ಸಲ್ಲಿ ಅಲ್ಲಿ ಇಲ್ಲಿ ವೀಡಿಯೋಗಳಲ್ಲಿ ನಾವು ನೋಡ್ತಿರ್ತೀವಿ, ಝೂಡಿಯೋದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಮ್ಮರ್ ಕಲೆಕ್ಷನ್ಸ್ ಅದು ಇದು ಅಂತ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಹೋಗಿದ್ದೆ, ಬಟ್ ತುಂಬಾ ಡಿಸಪಾಯಿಂಟ್ ಆಯಿತು. ಹಾಗಾಗಿ ಜಸ್ಟ್ ಟ್ರಯಲ್ ಮಾಡಿದೆ, ಅಷ್ಟೊಂದೇನು ಇಷ್ಟ ಆಗಿಲ್ಲ. ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ. ಆ ಗ್ರೀನ್ ಕಲರ್ ಪ್ಯಾಂಟ್ ಏನಿತ್ತು ಅದು ಇಷ್ಟ ಆಗಿತ್ತು, but eight ninety nine rupees just cotton ಪ್ಯಾಂಟ್ಗೆ worth it ಅನಿಸಿಲ್ಲ ನನಗೆ. ಸೊ ಹಾಗಾಗಿ ಜಸ್ಟ್ ಈ ಹೀಲ್ಸ್ ಆಮೇಲೆ ನೇಲ್ ಪಾಲಿಶ್ ತೊಗೊಂಬಂದೆ. ಸೊ ಇವಾಗ ಆಲ್ರೆಡಿ ಮೂರು ಗಂಟೆ ಆಗಿದೆ, ಊಟ ಮಾಡಬೇಕು. ಊಟ ಮಾಡಿ ರೆಸ್ಟ್ ತೊಗೊತೀನಿ. ಸೊ ಇವತ್ತು ತೋರಿಸ್ತೀನಿ ನಿಮಗೆ ನಾನು ಏನು ಊಟ ಮಾಡ್ತೀನಿ ಅಂತ.
ಸೊ ಊಟಕ್ಕೆ ನಾನು ರಾಯ್ತಾ ಆಮೇಲೆ ಪಲಾವ್ ತಿಂತಾಯಿನಿ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬೇಗ ಬೇಗ ಊಟ ಮಾಡಿ ನಿಮಗೆ ಸಿಗ್ತೀನಿ.
ಸೊ ಹೀಗೆ ನಾನು ವ್ಲಾಗ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ. ನಾನು ಇನ್ನೂ ಜಾಸ್ತಿ ವ್ಲಾಗ್ಸ್ ಹಾಕ್ತೀನಿ. ನನ್ನ ಡೈಲಿ ರೊಟೀನ್ ಏನಿರುತ್ತೆ, ನಾನು ಡೈಲಿ ಏನು ಮಾಡ್ತೀನಿ ಎಲ್ಲ ತಿಳಿಸ್ತೀನಿ ನಿಮಗೆ. ಈ ವ್ಲಾಗ್ ತುಂಬ ಚಿಕ್ಕದಾಗಿತ್ತು, ಬಟ್ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಚಾನಲ್ ಖಂಡಿತವಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.